ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ, ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೋ ನಾಡಿಗೆ ನಲ್ಮೆಯ ನಿರ್ಧಾರ.
ಹರೀಶ್ ನೇಕೋಡಿ ಗೊರವ ಗುಂಡಗಿ. ಇವತ್ತು ನಡೆಯುವ ಶಾಲಾ ಸಂಸತ್ತು ಚುನಾವಣೆಯಲ್ಲಿ ನಾನು ಜಿ ಎಸ್ ಆಗಿ ನಿಂತಿದ್ದೇನೆ. ಅದಕ್ಕಾಗಿ ಎಲ್ಲ ನನ್ನ ಸ್ನೇಹಿತ ಸ್ನೇಹಿತೆ ಸ್ನೇಹಿತರು ನನ್ನನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನನ್ನ ಹೆಸರು ಸಹನಾ ಸಾತಿಯಾಳ್. ನನ್ನ ಚಿಹ್ನೆ ಪೆನ್ನಿನ ಚಿಹ್ನೆ ಆಗಿರುತ್ತದೆ. ನಾನು ಚುನಾವಣೆಗೆ ನಿಂತಿದ್ದೇನೆ. ನನ್ನ ನನಗೆ ಎಲ್ಲರೂ ಮತವನ್ನು ಹಾಕಿ ಗೆಲ್ಲಿಸಬೇಕೆಂದು ವಿನಂತಿ ಮಾಡಿಕೊಳ್ಳುತ್ತೇನೆ ಎಂದು ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಹೆಸರು ಭೀಮರಾಯಗೌಡ ಹಂಡಿ. ನನ್ನ ಚಿಹ್ನೆ ಬುಕ್ ಆಗಿದೆ. ನಾನು ಶಾಲಾ ಚುನಾವಣೆ ಸಂಸತ್ತಿನ ಚುನಾವಣೆಯಲ್ಲಿ ಜಿ ಎಸ್ಗೆ ನಿಂತಿದ್ದೇನೆ. ಎಲ್ಲರೂ ನನಗೆ ಓಟ್ ಹಾಕಬೇಕೆಂದು ವಿನಂತಿ ಮಾಡಿ.
ಇಂದು ಸರ್ಕಾರಿ ಪ್ರೌಢಶಾಲೆ ನಾಗಾವಿ ಬಿ ಕೆಯಲ್ಲಿ ಶಾಲಾ ಸಂಸತ್ ಚುನಾವಣೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಚುನಾವಣೆಯನ್ನು ನಾವು ಇ ವಿ ಎಮ್ ಆ್ಯಪ್ ಮೂಲಕ ಮಕ್ಕಳಲ್ಲಿ ಇ ವಿ ಎಮ್ ಕಲ್ಪನೆಯನ್ನು ಮೂಡಿಸುವ ಸಲುವಾಗಿ ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಇಲ್ಲಿ ಚುನಾವಣೆಯ ಸಂಪೂರ್ಣ ಪ್ರಕ್ರಿಯೆಯ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸುವ ಒಂದು ಸದುದ್ದೇಶ ಇದೆ. ಈ ಒಂದು ಶಾಲಾ ಸಂಸತ್ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿರುವಂಥ ಎಲ್ಲ ಮಕ್ಕಳಿಗೆ ಶುಭವಾಗಲಿ ಎಂದು ಹಾರೈಸುತ್ತೇನೆ.
ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ, ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೋ ನಾಡಿಗೆ ನಲ್ಮೆಯ ನಿರ್ಧಾರ. ಮತದಾನ ನಿಜ ಶ್ರಮದಾನ.
ಮೇಡಮ್ ನೋಡಿ, ನಿನ್ನ ಹೆಸರು ಪೂರ್ತಿ ಹೇಳು.
ದ್ರಾಕ್ಷಾಯಣಿ ಶರಣಪ್ಪ ನಟಿಕರ್.
ದಾಕ್ಷಾಯಣಿ
ಶರಣಪ್ಪ ನಟಿಕರ್. ಹದಿನೇಳು.
ನಾಟಿಕರ.
ಹಾಂ ರೀ.
ಟೆಂತ್ ಅಲ್ಲ?
ಹಾಂ ರೀ.
ನಾ ಸಹಿ ಮಾಡ್ಬೇಕು. ಚಿಕ್ಕದಾಗಿ ಚೋಟ ಸಹಿ ಮಾಡು. ಹ್ಞೂ, ಹಾಂ, ಕೈ ಹಿಡು. ಚೀಟಿ ರೈಟ್.
ನಿರ್ಧಾರ ಮತದಾನ ನಿಜ ಶ್ರಮದಾನ. ತಿಳಿಯೋಣ, ನಾಡ ಉಳಿಸೋಣ, ನವ ಕನಸನು ಬಿತ್ತೋಣ, ಹಣಬಲದ ಆಮಿಷವನ್ನು ಬಲವಾಗಿಯೇ ತುಳಿಯೋಣ. ಜಾತಿಯಲ್ಲ ವ್ಯಕ್ತಿಯ ನೋಡಿ ಓಟು ಚಲಾಯಿಸು.